ಕಬ್ಬು ಯಾರು ತಿನ್ನೋದು? ಏನು ಇಷ್ಟು ಎಂದು ಹೆಲ್ಪ್ ಮಾಡ್ತಾ ಇದೆಯಾ ಅದ್ದಿ? ಏ, ನಂಗೆ ಮುಂಚೆ
ಅವು ಇವು ಮುಚ್ಕೊಂಡ್ರೆ ನೋಡಿ ಹೆಂಗ್ ಕಾಣಿಸ್ತಾ ಅಂತ.
ಎಲ್ಲಿ?
ಏನಾಗೈತೆ ಅಲ್ಲಿ?
ಅದ ಪಿನ್ ಚುಚ್ಕೊಂಡಿದೆ.
ಏನು ಮಾಡ್ಬೇಕು ಇವಾಗ ಅದು?
ರೆಡಿ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಯ್ಯೋ.
Welcome back to another vlog. ಹೇಗಿದ್ದೀರಾ ಎಲ್ಲರೂ? ಸೊ ನೆನ್ನೆ ತಾನೇ ಸಂಕ್ರಾಂತಿ ಹಬ್ಬ ಆಯಿತು. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗಿತ್ತು ನಿಮ್ಮ ಹಬ್ಬ ಈ ವರ್ಷ? ವರ್ಷದ ಮೊದಲನೇ ಹಬ್ಬ ಇದು, ಅಂದರೆ 2024ನ ಮೊದಲನೇ ಹಬ್ಬ. ನಮ್ಗೆ ಹೊಸ ವರ್ಷ ಇನ್ನೂ ಲೇಟ್ ಆಗಿದೆ ಗೊತ್ತು, ಹಾಗೆ ಕಮೆಂಟ್ ಮಾಡ್ತೀರಾ ಅಂತ. ಆ್ಯಂಡ್ ಈ ವರ್ಷದ ಸಂಕ್ರಾಂತಿ ಹಬ್ಬ ಕಂಪ್ಲೀಟಾಗಿ ನಮ್ಮಮ್ಮ ಮನೆಯಲ್ಲೇ ಇದ್ದೆ. Because ಎಲ್ಲ ಮೋಸ್ಟ್ ಆಫ್ ದೆಮ್ ಗೊತ್ತು ಅನಿಸುತ್ತೆ, Deepu is on a long trip, ಇನ್ನೂ ಬಂದಿಲ್ಲ ಅವರು. ಸೊ ಇವತ್ತಿನ ಸಂಕ್ರಾಂತಿ ಹಬ್ಬ ಹೇಗಾಯಿತು, ಈ ವರ್ಷದ ಸಂಕ್ರಾಂತಿ ಹಬ್ಬ ಹೇಗಾಯಿತು ಅನ್ನೋದನ್ನ ನೋಡೋಣ. ನಮ್ಮ ವಿಲಾನಲ್ಲಿ ನಮ್ಮ ಮಮ್ಮಿ ನೇಬರ್ ಒಬ್ಬರು ಭೋಗಿ ಹಬ್ಬನ ಮಾಡಿದರು. ಸೊ ಅಲ್ಲಿ ಕರೆದಿದ್ರಿಂದ ಬೆಳಗ್ಗೆ ಅಲ್ಲಿ ಹೋಗಿದ್ವಿ. ಭೋಗಿ ಹಬ್ಬ ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತು ಅನಿಸುತ್ತೆ. ಈ ಥರ ಬಾನ್ ಫೈರ್ ಎಲ್ಲ ಹಾಕ್ಬಿಟ್ಟು ಎಲ್ಲರೂ ಅದ್ರ ಸುತ್ತ ಡ್ಯಾನ್ಸ್ ಮಾಡೋದೆಲ್ಲ ಮಾಡ್ತಾರೆ. ಅವತ್ತಿನ ವೆದರ್ ಕೂಡ ತುಂಬಾ ಚಳಿ ಇತ್ತು, ಕಂಪ್ಲೀಟ್ಲಿ ಫಾಗ್ ಫಿಲ್ಡ್ ವೆದರ್ ಅವತ್ತು. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು, ಇವ್ರು 1 ಅವರ್ ಮುಂಚೆಯಿಂದನೇ ಇದೆಲ್ಲ ಮಾಡ್ತಿದ್ರು. ಇವಾಗೆಲ್ಲ ಫೋಟೋಸ್ ತೊಗೊತಾ ಇದ್ದಾರೆ. ಅವತ್ತಿನ ವೆದರ್ಗೆ ಅಲ್ಲಿ ಹಾಕಿದ್ದಿದ್ದು ಬಾನ್ ಫೈರ್ ಬಿಸಿಗೆ ತುಂಬಾ ಚೆನ್ನಾಗಿತ್ತು. These also enjoying. ಅವನಿಗೋಸ್ಕರನೇ ಆ್ಯಕ್ಚುಲಿ ಬೆಳಗ್ಗೆ ಬಂದಿದ್ದು. ನಾವಿಲ್ಲಿ ಬಂದಾಗ ಒಂದು 6:30, 7 ಆಗಿತ್ತು, 7 ಮೇಲೆ ಆಗಿತ್ತು ಅನ್ಕೊತೀನಿ. ಇವ್ರು ಒಂದು 6 o'clockಗೆಲ್ಲ ಸ್ಟಾರ್ಟ್ ಮಾಡಿದರು ಆಚರಣೆ ಮಾಡೋದಕ್ಕೆ.
ಶಿವಾಂಗ್ ಬಾಯಿಲೆ, ನೀನು ಶ್ಲೋಕ್ ತಮ್ಮ ಅಂತ ಹೇಳು. Nobody knows Shlok has a brother also. ಶ್ಲೋಕ್ಗೆ small brother. Hey, say hi, say hi.
Hi mummy.
ನನ್ನ ನೋಡಿ ಹೇಳು, ಹಾಯ್ ಹೇಳು. ಓ ಮೈ ಗಾಡ್. ಬಾಯ್ ಮಾಡು. ನನ್ನ ನೋಡು. ಏ, ಸಿ ಮೀ, ಸಿ ಮೀ ಅಂದು. ಇಲ್ಲಿ ಇಲ್ಲಿ.
ಹ್ಞೂ.
ಏ ಹೌದು, ಇಷ್ಟು ಕೇಳಿಸ್ತಾ ಇರಲಿಲ್ಲ. ಇವ್ನು ಮಾಡಿ ಮಾಡಿ ಕೇಳ್ತಾನೆ ಮಾಡ್ಬಿಟ್ಟವನೆ.
ಅದು ಬೀಚಿಂದ ಸಿಕ್ಕಿದ್ದು ಇಷ್ಟು ದಿನ ಕೇಳಿಸ್ತಾ ಇರ್ಲಿಲ್ಲ.
ಏ, ಹೆಂಗೆ ಕೇಳಿಸ್ಕೊ ಅನ್ಸತಿ, ಕೇಳಿಸ್ಕೊ ಅನ್ಸತಿ. ನೀನು ಕೇಳಿಸ್ತಾ ಇದೆಯಾ ಸೌಂಡು? ಏನಂತ ಕೇಳಿಸ್ತಾ ಇದೆ ಸೌಂಡು?
ಗೊತ್ತಾ? ನಾನು ಹೋಗ್ತೀನಿ. ಇಲ್ಲ.
ಹಿಡ್ಕೊ ಬಾಯ್ಲಿ ಬಾಯ್ಲಿ.
ಇನ್ನು.
ಅಯ್ಯೋ.
ಅಯ್ಯಯ್ಯೋ ಅಪ್ಪ, ನಿನ್ನ ಹತ್ರ.
ಹಿಂಗಿಡ್ಕ, ಇಲ್ಲಿ ಬಾಯಿಲಿ.
ಇದ್ರ ಹಿಂದೆ ದಿನಾನೇ ನಾವು ರಂಗೋಲಿ ಹಾಕಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಈ ಪೊಂಗಲ್ ಸ್ಪೆಷಲ್ ರಂಗೋಲಿ ಥರ ಹಾಕಿದ್ವಿ, ಎಲ್ಲ ಕಲರೆಲ್ಲ ಫಿಲ್ ಮಾಡಿದ್ವಿ. ಕಲರು ಸ್ವಲ್ಪ ಅದು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಅನಿಸುತ್ತೆ, ಅದರಿಂದ ನಮ್ಮ ಅಮ್ಮಗೆ ಇಷ್ಟ ಆಗಿಲ್ಲ ಅದು. ಅದಕ್ಕೆ ಅದನ್ನು ತೆಗೆದು ಮತ್ತೆ ರಂಗೋಲಿ ಹಾಕ್ತಿದ್ದಾರೆ. ಅವ್ರಿಗೆ ರಂಗೋಲಿ ಹಾಕೋದಂತೂ ತುಂಬ ಹುಚ್ಚು. ನಂಗೆ ಇನ್ನೂ ನೆನಪಿದೆ, ಪ್ರತಿ ಹಬ್ಬ ಬರೋ ಹಿಂದಿನ ದಿವಸನೇ ಅವ್ರ ಹತ್ರ ಬುಕ್ ಇವಾಗಲೂ ಇದೆ. ಆ ಬುಕ್ಕು ನಾನು ಸ್ಕೂಲ್ಗೆ ಹೋಗ್ದಾಗ್ಲಿಂದನೂ ಇದೆ. ಆ ಬುಕ್ಕಲ್ಲೆಲ್ಲ ರಂಗೋಲಿ ಹಾಕಿಟ್ಕೊಂಡಿದ್ದಾರೆ. ಸೊ ಅದನ್ನು ನೋಡ್ಕೊಂಡು ರಂಗೋಲಿ ಹಾಕೋದು, ಅವ್ರಿಗೆ ಫ್ರೀ ಟೈಮ್ ಇದ್ದಾಗ ಅದರಲ್ಲೆಲ್ಲ ರಂಗೋಲಿ ಬರ್ಕೊಳ್ಳೋದು ಅವ್ರ ಪಾಯಿಂಟ್ ಆಫ್ ಇಂಟ್ರೆಸ್ಟ್ ಅದು. ಈ ರಂಗೋಲಿ ಎಲ್ಲ ಹಾಕಿರೋದಲ್ಲ, ಇದು ಬಂದಿರುತ್ತಲ್ಲ ಪ್ರಿಂಟೆಡ್ ರಂಗೋಲೀಸ್, ಅದ್ರ ಮೇಲೆ ರಂಗೋಲಿ ಹಾಕಿದ್ರೆ ಹಾಗೆ ಬರುತ್ತೆ, ಆ ಥರದ್ದು.
ಇನ್ನೂ ಎರಡು ಇಲ್ಲೊಂದು ಎರಡು ಇಕ್ರಿ ಚೆನ್ನಾಗಿರ್ತದೆ.
ಸರಿ
ಇದು ಎಲ್ಲಿಂದ ಹೇಳ್ರಿ?
ಇಲ್ಲೇ ಹಂಗೆ ಎಲ್ಲಾರ್ದು ಕಟ್ ಮಾಡ್ಕೊಂಡು ಎಲ್ಲ
ನಮ್ಮ ವಿಲ್ಲದು.
ಅಲ್ಲ,
ಮನೆಗೆ ಕೊಡ್ತಾವ್ರೆ.
ನಮ್ಮ ವಿಲ್ಲದು.
ನೀವೇ ಇಟ್ಟಿರತ್ತಾನೆ ಗಿಡನ?
ಹ್ಞೂನಮ್ಮ, ಗಿಡ ಅಲ್ಲ ಅದು, ಕಬ್ಬು.
ಇನ್ನು ಏನೇನು ಇಟ್ಟಿದ್ದೀರೋ?
ಕಬ್ಬು ಚೇಪೆ,
ಕಾಯ್ತ ಅದು.
ಕಬ್ಬು ಕೂಡ ಬೆಳಿಬೋದಂತ ನಂಗೆ ಗೊತ್ತಿರಲಿಲ್ಲ.
ಕಬ್ಬು, ಚೇಪೆ ಗಿಡ, ಗೆಣಸು. ಹೋದ ಸರಿ ಎಲ್ಲ ಗೆಣಸು ಪೂರ್ತಿ ನಮ್ಮ ವಿಲ್ಲಾದೆಲ್ಲ ಪೋಮಗ್ರಾನೇಟು, ಚೇಪೆಕಾಯಿ, ಕಾಕಡ ಹೂವು, ಶಾಮಂತಿಗೆ
ಪೊಮೊಗ್ರಾನೆಟು.
ಆಮೇಲೆ
ಹೂವು.
ಇರ್ರಿ ಒಂದು ನಿಮಿಷ. ಆಮೇಲೆ ಮ್ಯಾಂಗೋ, ಆಮೇಲೆ
ಮ್ಯಾಂಗೋ. ಅಷ್ಟೇ.
Custard apple.
Water ಮಿಲನ್.
ಹ್ಞೂ, ಅದ್ದಿನೂ ಅಲ್ಲ, ಅದ್ದಿದು ಅಲ್ಲ.
ಪಂಪ್ಕಿನ್. ಪಂಪ್ಕಿನು ಹಂಗೆ ಬೆಳೆದ್ ಮಮ್ಮಿ. ಪಂಪ್ಕಿನ್.
ಚೆನ್ನಾಗಿ ಇದು ವೈಟೇ ಕಾಣ್ತಾ ಇದೆಯಲ್ಲ.
ಪಂಪ್ಕಿನು ಗಿಡ ಅಂತನ ಬೆಳೀದು.
ಇದಕ್ಕೂ ಹಾಕ್ಸಮ್ಮ, ಸ್ವಲ್ಪ ಹಾಕೊಂಬಂದ್ಬಿಡು.
ಪಂಪ್ಕಿನ್ನು ಫ್ಲೂಟ್, ಅಡೆ ಹತ್ತಿದ ಫ್ಲೂಟ್ ಅಲ್ಲ.
ಯಾಕೆ ಇತ್ತಂದ್ರಿ?
ಅಲ್ಲೇ ಐತ್ ನೋಡಿ ಗಿಡ, ನೋಡಿಲ್ಲ ನೀನು?
ನೋಡಿಲ್ಲ ಅಲ್ಲಿ ಅಲ್ಲ.
ಅಲ್ಲಿ ಅಲ್ಲೆಲ್ಲ ಇತ್ತು, ಫುಲ್ ಕಟ್ ಮಾಡಿದ್ವಿ ಇವಾಗ. ಅದು ಎಣ್ಣೆಯಿಂದ ಅದೇ ಕೆಲಸ.
ಇಷ್ಟು ಕಬ್ಬು ಯಾರು ತಿನ್ನೋದು? ಏನು ಇಷ್ಟು ಎಂದು ಹೆಲ್ಪ್ ಮಾಡ್ತಾ ಇದೀಯ ಅದ್ದಿ?
ಇದು ಸ್ವಲ್ಪ ಎತ್ತಿಕ್ಸಿತ್ತು.
ಹಾಂ, ಆ ಶಂಕ ಇವತ್ತು ಹೊಡೆದೋಗುತ್ತೆ ಬಿಡಿ, ಮತ್ತೆ ವರಿ ಮಾಡಬೇಡ್ರಿ. ಶಂಕ ಇವತ್ತಕ್ಕೆ, ಶಂಕಕ್ಕೆ
ಇದೆ ಇದೆ, ಒಂದು ನಿಮಿಷ.
ಸೈಜ್ ನೋಡ್ಕೊ.
ದಿನಗಳು ನೋಡ್ತಾ ಇದೆ. ಹಾಂ, ಕ್ಯಾಮಲ್ ಕ್ಯಾಮಲ್. ಡ್ಯಾಡಿ ಕುತ್ಕೊಂಡಿದ್ದು ಫೋಟೋ.
ಅಲ್ಲಿ ಯಾವಾಗೂ ಅಲ್ಲೇ ಇಲ್ಲ ಮಮ್ಮಿ, ಯಾವ
ಡೆಸರ್ಟ್ ನೋಡಿದ್ದು, ಇದು ಡೆಸರ್ಟ್, ಇದು ಇಲ್ಲೇ ಡ್ಯಾಡಿ ಹೋಗಿದ್ದಿದ್ದು.
ಹೋಗಿತ್ತು.
ಅದ್ದಿ
ತೇಜು.
ಅವರೆಕಾಯಿ ಬೆಂದೋಯ್ತಾ? ಯಾಕೆ ಬೆಳಗ್ಗೆನೆ ಮಾಡ್ತಾ ಇದ್ದೀರಲ್ಲ?
ನಾವು ಬೆಳಗ್ಗೆನೆ ಮಾಡಿ ಪೂಜೆಗೆ ಇಟ್ಬಿಡೋದು ನಮ್ಮ ಮನೇಲಿ.
ನಾವು
ಯಾರು ಕ್ಲಾಸ್ ಮಾಡಕ್ಕಾಗಲ್ಲ ಅಷ್ಟ. ನಾನು ದೊಡ್ಡ
ಇಲ್ಲಿ ಖಾರ ಪೊಂಗಲ್, ಕೊಬ್ಬರಿ ಇದನ್ನ ಬೇಯಿಸಲ್ಲ.
ಇಲ್ಲ ಇಲ್ಲ, ಇದಕ್ಕೆ ಹಾಕಕ್ಕೆ ಇಟ್ಟಿದ್ದೀನಿ ಎಲ್ಲ.
ಸ್ವೀಟ್ ಪೊಂಗಲ್ಗೆ ಕಡಲೆಕಾಯಿ.
ಬಂದು.
ಅದೇ ಇವತ್ತು ಕೆಲಸ ಜಾಸ್ತಿ ಯಾರು ಮಾಡ್ತಾರದು?
ಅಪ್ಪು.
ಅಪ್ಪು ಅಂತ. ಅಡುಗೆ ಮಾಡಿದ್ಯಾರು?
ಅದೇ ಮಾಡ್ತಾ ಇರೋದು ಮಮ್ಮಿ.
ಹಾಂ
ಮಮ್ಮಿ.
ಮಮ್ಮಿ, ಅಮ್ಮ ಏನು ಮಾಡ್ತವ್ರು ಮತ್ತೆ?
ಅಮ್ಮನ ಅಮ್ಮನೂ ಹಾಗೆ ಮಾಡ್ತಾರೆ.
ನೀನೇನು ಮಾಡ್ತಾ ಇದೀಯಾ?
ತಲೆ ತಿಂತಾನೆ.
ನಾನು ಆಟ ಆಡ್ತಾ ಇದ್ದೀನಿ.
ಇಲ್ಲ, ಹೇಳಿ ಮನೆ, ಒಂದೇ ಒಂದು ನಿಮಿಷ.
ಇಲ್ಲ, ನೀನೇನು ಮಾಡ್ತಾ ಇದೀಯ?
ಒಂದು ನಿಮಿಷ ಹೇಳಿ ಚಿನಿ, ಒಂದೇ ಒಂದು ನಿಮಿಷ ಹೇಳಿ.
ನಾನು ಎಲ್ಲ ನೀನು ಎಲ್ಲರಿಗೂ ಹೇಳ್ತಾ ಇದೀಯ ಏನು ಮಾಡಬೇಕು, ಏನು ಮಾಡಬಾರ್ದು, ಹೆಂಗೆ ಮಾಡಬೇಕು ಅಂತಲ್ಲ.
ಇಲ್ಲ,
ನಿಂಗೆ ಚೆನ್ನಾಗಿ ಮಾಡಿಸ್ಲ ಇವಾಗ? ನಿನ್ನ ಡ್ರೆಸ್ ಎತ್ಕೊಂಡ, ಯಾವ ಡ್ರೆಸ್ ಬೇಕಂತ ತೋರ್ಸು ನೀನು.
ಪಂಚ ಎತ್ಕೊಂಡ.
ತೋರ್ಸೋಗೋಗು ಹೋಗಿ, ನಿನ್ನ ಡ್ರೆಸ್ ತೋರ್ಸೋಗೋಗು ನೋಡು.
ಅಲ್ಲಿದೆ.
ಅದು ತಗೊಂಡಾಗಿಂದ ಬರೀ ಅದೇ ಹಾಕೊಂತವನು. ಒಯ್ದಾ ರೆಡಿ ಮಾಡಿಟ್ಟಿದ್ಯಾ? ಸ್ನಾನ ಮಾಡಿಸ್ಲಾ, ಹಾಕೊಂತೀಯಾ? ನಾನು ಪಂಚೆ ಹಾಕೊಂಬಿಡ್ಲಾ?
ಹೇಯ್.
ಆಗಲ್ಲ, ಏನು ಕಾಟ ಕೊಡ್ತೀನಿ.
ಇಲ್ಲ, ಸುಮ್ಮನೆ ರಮ್ಮ, ಚೆನ್ನಾಗಿ.
ಫೋಟೋ ಹಿಡಿಯೋದು ಬೇಡ.
ಅಯ್ಯೋ, ನೀನು ಹಿಡಿದ್ರೆ ಅಮ್ಮ ಓ ಅಂತ ಅದಕ್ಕೆ ನಾನು
ಕಾರಲ್ಲಿ ಫೋಟೋ ಹಿಡಿಯುತ್ತಾ ಬಾ.
ಹಾಂ, ಏನಂದ?
ಖಾರಕ್ಕಿರ್ತಾರಂತೆ, ಫೋಟೋ ಹಿಡಿಬೇಕಂತ.
ಒಂದು ಫೋಟೋಗ್ರಾಫರ್ ಬುಕ್ ಮಾಡ್ಕೊಂಬಿಡ್ರಿ ಇಬ್ಬರು ಸೇರ್ಕೊಂಡು. ಅವನಿಗೆ ಇದೇ ಶರ್ಟ್ ಇದೆಲ್ಲ ರೆಡಿ, ಬೇರೆ ಬೇರೆ ಕಲರ್ ಶರ್ಟ್ ತರಬೇಕು.
ಫಸ್ಟ್ ನಡೆಯೋದು ಲೂಸ್ ನಡೆಯೋದು ನಡಿಯೋಕೆ.
ಮುಂದೆ ಕೂತ್ಕೊಳ್ಳು ಅಪ್ಪ, ಮುಂದೆ ಹತ್ತು. ಪಂಚೆಲ್ಲಿ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ.
ಆಯ್ತು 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 ಆಯ್ತು, ನಾನು ಇಳಿಸ್ಕೊಂತೀನಿ ಬಿಡಲ್ಲಿ.
ಹ್ಞೂ ಬಾಯ್. ಮುಂದೆ ಕುತ್ಕೊಂಬೋದಿತ್ತಾನೆ. ಎಷ್ಟೊಂದು ರೆಡಿ ಆಗಿದ್ದೀರಲ್ಲ ನೀಟಾಗಿ.
ಯಾವತ್ತು ರೆಡಿ ಆಗಲ್ಲಲ್ಲ, ನಮ್ಮ ಮಗಳು ಬೈತಾ ಇರ್ತಾಳೆ, ರೆಡಿ ಆಗಲ್ಲ, ಕೆಲಸ ಮಾಡ್ತಾ ಇರ್ತೀಯ ಅಂತ. ಅದಕ್ಕೆ ಇವತ್ತೆಲ್ಲ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಮಾಡಿದ್ದೀನಿ. ಟಿಫನ್ ಎಲ್ಲ ಆಯಿತು.
ತಿಂಡಿ ತಿಂದಿಲ್ಲ ಇನ್ನ ನೀವು?
ನಾನು ಪೂಜೆ ಮಾಡೋರ್ಗು ತಿನ್ನಲ್ಲ ಯಾವತ್ತು.
ಓಕೆ, ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಬಂದಾಗ ಎಳ್ಳು ಬೆಲ್ಲ ಕೊಡೋಕ್ಕೆ ಪ್ಯಾಕೆಟ್ ಮಾಡಿ ಇಡೋಣ ಅಂತ ಅಲ್ಲ, ಮಾಡಿಬಿಡ್ಲ ಇವಾಗಲೇ?
ಹ್ಞೂ, ಮಾಡಂಗಿದ್ರೆ ಮಾಡಿ.
ಸೊ ಇಷ್ಟು ರೆಡಿ ಆಯಿತು. ಸಾಕಮ್ಮ ಇಷ್ಟು ಸಾಕಿಷ್ಟು.
ಹಾಂ, ಸಾಕು. ಯಾರು ಬರ್ತಾರೋ, ನಾವಂತೂ ಮದುವೆ ಇಲ್ಲದೆ ಹೆಣ್ಮಕ್ಳು, ಯಾವ ಹೆಣ್ಮಕ್ಳು ಹೋಗಿ ಕೊಡಬೇಕು. ನಮ್ಮ ಮಗಳು ಮದುವೆ ಆದ್ಮೇಲೆ ಇಲ್ಲ, ಅದಕ್ಕೆ ಮೊದಲು ಎಲ್ಲ ಮಾಡೋದು.
ಮದುವೆಗೆ ಮುಂಚೆ ಮಾಡ್ತಾ ಇದ್ನಲ್ಲ,
ಹೌದಮ್ಮ, ಎಲ್ಲಾರ್ಗೂ ಕೊಟ್ಕೊಂಬರ್ರಿ. ಸಂಧ್ಯಾ ಅವರೆಲ್ಲರೂ ಬರೋರು, ನಿನ್ನ ಹತ್ರ ಎಲ್ಲ ಬರೋರು.
ಅವಾಗಿನ್ನ ಮದುವೆ ಆಗಬೇಕಿತ್ತಲ್ಲ ಅದಕ್ಕೆ.
ನಂಗೆ ಹೇಳಿದ್ರೆ ನಂಗೆ ಏನು ಮಾತಾಡೋಕ್ಕಾಗಲ್ಲ ಯಾರಿಗೂ.
ಮಮ್ಮಿ ಇಲ್ಲೋಡ್ರಿ, ನಾನು ಸಣ್ಣ ಆದಮೇಲೆ ನಂಗೊಂದು ಡಿಂಪಲ್ ಕಾಣಿಸುತ್ತಲ್ಲ, ಇಲ್ಲೋಡ್ರಿ.
ಹ್ಞೂ ಹೌದು, ಹ್ಞೂ ಹೌದು, ನಾನು ಅಂದ್ಕೊಂಡೆ ಯಾರೋ ನೋಡ್ತಾರೋ ಅದೇನೋ ಆಪ್ರೇಷನ್ ಮಾಡಿಸ್ಕೊಂತಾರಂತೆ, ಅದು ಬರಕ ಹಂಗ ಅನ್ಕೊಂಡ್ಬಿಡ್ತಾರೇನೋ ಈ ಅಮ್ಮನ್.
ಏ ನಂಗೆ ಮುಂಚೆ ಒಂದೇ ಸೈಡೇನೆ ಇವಾಗ ನಕ್ಕಿದ್ರೆ ಕಾಣುತ್ತೆ, ಯಾಕಂದರೆ ನನ್ನ ಮುಖ ಸ್ವಲ್ಪ ಮುಂಚೆಗಿಂತ ಒಂದು ಸ್ವಲ್ಪ ಸಣ್ಣ ಆಗಿದೆ, ಅದಕ್ಕೋಸ್ಕರ ಅನ್ಸುತ್ತೆ. ಫಸ್ಟು ಕಾಣಿಸ್ತಾ ಇತ್ತ ನಾನು ತುಂಬ ಚಿಕ್ಕವಳಿದ್ದಾಗ್ಲೂ? ತುಂಬ ಚಿಕ್ಕವಳಿದ್ದಾಗ ನನಗೆ ಕಾಣಿಸ್ತಾ ಇತ್ತ? ಇಲ್ಲೋಡ್ರಿ ಈ ಸೈಡು
ನೀನು ತುಂಬ ಚಿಕ್ಕವಳಿದ್ದಾಗಿಂದ ಯಾವತ್ತೂ ಸಣ್ಣನೇ ಇರಲಿಲ್ಲ, ಚೆನ್ನಾಗಿದ್ದೆ, ಗುಂಡು ಗುಂಡು ಬೊಟ್ಟಿ ಕತ್ತು.
ಒಂದೇ ಸೈಡ್ ಇರೋದು ನನಗೆಲ್ಲ.
ಹ್ಞೂ
ಇವಾಗ ಫೋಟೋಸಲ್ಲೆಲ್ಲ ಕಾಣಿಸ್ಬಿಡುತ್ತಲ್ಲವ, ಅದಕ್ಕೆ ನನಗೂ ಆಶ್ಚರ್ಯ ಆಗಿದ್ದು, ಫೋಟೋಸಲ್ಲೂ ಕಾಣಿಸುತ್ತೆ ಇವಾಗ.
ಹ್ಞೂ
ಚೆನ್ನಾಗೈತೆನಾ? ಹೆಂಗೈತೆ? ಅಲ್ಲಿ ನೋಡು, ಅಲ್ಲಿ ಮಮ್ಮಿ ನೋಡು. ಅಲ್ಲಿ ಮಮ್ಮಿ ನೋಡು.
ನಾನು ಫೋಟೋ ಹಿಡಿತಾ ಇಲ್ಲ, ನಾನು ವೀಡಿಯೋ ಮಾಡ್ತಾ ಇರೋದು. ಚೆನ್ನಾಗಿದೆಯಾ?
ಹೆಂಗಿದ್ಯಾ?
Super duper.
ಅಲ್ಲಿ ನೋಡಲ್ಲಿ, ಹೇಳು ಕ್ಯಾಮ್ರಾಕ.
Super duper.
Super duper.
ಓ, ಯಾರು ಹೇಳಿದಾರಲ್ಲ?
Duper ಅಲ್ಲ, ಡಿಪ್ಪರ್.
ಹಾಂ.
ಡಿಪ್ಪರ್ ಅಂತೆ.
Dipper dipper.
Dipper ಯಾರು ಮಾಡಿರೋದು? ಅಲ್ಲಿ ನೋಡಲಿ, ಹಿಂದೆ ನೋಡು. ಅಲ್ಲಿ ನೋಡಲ್ಲಿ, ಯಾರು ಬರ್ತಾ ಇರೋದು?
ಇವಾಗ ತಿಂಡಿ ತಿಂತಾವ, 12 ಗಂಟೆ
ಮಮ್ಮಿ ಇವಾಗ ತಿಂಡಿ ತಿಂತಾವ್ರೆ.
ಏನು ಮಾಡೋದೆಲ್ಲ ಕೆಲಸ ಮುಗಿಸಿ ಹಬ್ಬದ ದಿವಸ ಪೂಜೆ.
ಅಷ್ಟೇ.
ಹಬ್ಬದ ದಿನ ಬೆಲ್ಲ ತಿನ್ಬೇಕು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸೊ ಸಂಕ್ರಾಂತಿ ಹಬ್ಬಕ್ಕೆ ನಾನು ಏನು ತಿನ್ನೋ ಇಲ್ಲೋ ಗೊತ್ತಿಲ್ಲ, ಈ ಸ್ವೀಟ್ ಪೊಟ್ಯಾಟೊ ಮಾತ್ರ ತುಂಬಾ ತಿಂದೆ ನಾನು. ತಂದಿದ್ದೆಲ್ಲ ನಾನೇ ತಿಂದೆ, ಗೊತ್ತಿಲ್ಲ ಯಾಕೆ ಅಂತ. ನನಗೆ ತುಂಬಾ ಫೇವ್ರೇಟ್ ಅನಿಸ್ತು. ಅಷ್ಟು ಸ್ವೀಟು ಇರಲಿಲ್ಲ, ಒಂಥರ ಚೆನ್ನಾಗಿತ್ತು. ನನಗೆ ಇವತ್ತು ಬೇಕು ಅನಿಸ್ತಾ ಇದೆ, ಅಷ್ಟೊಂದು ಕ್ರೇವಿಂಗ್ ಆಗ್ತಾಯಿದೆ ನನಗೆ ಇದನ್ನು ತಿನ್ನಬೇಕಂತ.
What is that Shlo?
Coconut payasam.
ಹಾಕ ಸಾಕು ಸಾಕು.
Coconut payasam for festival.
Yeah, my grandmother.
Festival who made? Okay, thank you.
Thank you.
Happy Pongal, happy Sankranti.
Same to you.
Thank you.
ನೀನು ಹೇಳು, ಹ್ಯಾಪಿ ಸಂಕ್ರಾಂತಿ ಹೇಳು.
ಎಲ್ಲಿ ನಿನ್ನ ತಮ್ಮ?
ಅಲ್ಲಿ.
ಅಲ್ಲಿ. ಓಕೆ.
ಇದೇನು ಪಾಯಸನಾ?
ಇದು ಪಾಯಸ ತಿನ್ನೋಣ. ಶ್ಲೋಕ್ ಕೊಟ್ರೆ ಪಾಯಸ ಹೆಂಗಿದೆ ಹೇಳೋಣ?
ನಂಗೆ ಇಷ್ಟ ಇಲ್ಲ ಆ ಪಾಯಸ.
ಸಖತ್ತಾಗಿದೆ ರೆಡಿ. ಸ್ವೀಟ್ ಕರೆಕ್ಟಾಗಿದೆ.
ಸಖತ್ತಾಗಿದೆ ಡ್ಯಾಡಿ.
ಅದೇ ವಿಡಿಯೋ ಮಾಡಕ್ ಬಿಡು.
ಹ್ಞೂ, ತಗಮ್ಮ ಇವಾಗ.
ಸೊ ನಮ್ಮ ಎಲ್ಲ ವಿಡಿಯೋನು ಮಿಸ್ ಮಾಡಲ್ಲ, ನೋಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಏನಪ್ಪ ಶ್ಲೋಕ್ ಅವ್ರ ಅಪ್ಪ ಅಮ್ಮ ನೋಡಲ್ಲ. ನಾನು ಈ ವಿಡಿಯೋ ಅವ್ರ ಬಗ್ಗೆ, ಅವ್ರ ಮನೆ ಪಾಯಸ ತಿನ್ಬಿಟ್ಟು ಹೇಳಿದ್ದೀನಲ್ಲ, ನೋಡಿದ್ರೆ ಅವರು ಮೆಸೇಜ್ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ. Thank you for the payasa.
ಅವು ಇವು ಮುಚ್ಕೊಂಡ್ರೆ ನೋಡಿ ಹೆಂಗೆ ಕಾಣಿಸ್ತಾ ಅಂತ.
ಎಲ್ಲಿ?
ಈಗ ಇಲ್ಲೆಲ್ಲ ಕುಚ್ಕೊಂಡೈತೆ ನೋಡಮ್ಮ, ಇಲ್ಲೆಲ್ಲ ಇಲ್ಲೆಲ್ಲ ಇಲ್ಲೆಲ್ಲ.
ನಿನ್ನೆ ಮುಟ್ಬೇಡ.
ಇರಲಿ.
ನಂಗೆ ಓ ಇಲ್ಲಡಿ, ಇಲ್ಲಿ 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 ಇಲ್ಲಿ.
ಇಲ್ಲಿ ಈಗ ಕಾಣಿಸ್ತಾ?
ಹಾಂ, ಇರೋಲೆ.
ಇರ ಒಂದು ನಿಮಿಷ, ಇಂದಮ್ಮ ಬ್ಯಾಟ್ರಿ ಹಾಕಮ್ಮ. ಇಲ್ಲೇ ಇಲ್ಲಿ ನೋಡಿ.
ಏ, ಅದು ನೋಡ್ಬೇಕು ಬಾ, ಇಲ್ಲಾಂದ್ರೆ ಡಾಕ್ಟ್ರ್ ಇಂಜೆಕ್ಷನ್ ಹಾಕ್ತಾರೆ.
ಈ ಥರ ಮಾಡಬೇಡ.
ಹಾಂ, ಆಯ್ತಾಯ್ತು, ಇರಿ.
ಏ, ಇವಾಗ ಅದ್ ತೆಗ್ಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಎಲ್ಲಿ ತೋರ್ಸು ನೀನು? ಎಲ್ಲಿ ನೋಡು, ತೋರ್ಸು ಕೈಯಾಗ ನೀನು ಬೆಳ್ಳಗೆ ತೋರ್ಸು.
ತೆಗಿಬೇಕು ಅಂದ್ರೆ?
ಎಲ್ಲಿ ಏನಾಗೈತೆ ಅಲ್ಲಿ?
ಇಲ್ಲಿ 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 ಅದ ಪಿನ್ ಚುಚ್ಕೊಂಡಿದೆ.
ಏನು ಮಾಡ್ಬೇಕು ಇವಾಗ ಅದು?
ರೆಡಿ ನೋಡ್ರಿ, ಇಲ್ಲಿ ಇಲ್ಲಿ ಇಲ್ಲಿ.
ಅಯ್ಯೋ, ನೀನ್ ಮುಟ್ಬೇಡ.
ಏ, ಇಲ್ಲಾಂದ್ರೆ
ಇರೋ, ಯಾರು ಮುಟ್ಬೇಕು?
ಯಾರು ಮುಟ್ತಾಡುವ?
ಮತ್ತೆ ಡಾಕ್ಟ್ರು ಮುಟ್ಟುತ್ತಾರಾ?
ಹಾಸ್ಪಿಟ್ಲ್ ಕೊಟ್ಟು ಬರೋಣ. ಇರೋ ಒಂದು ನಿಮಿಷ.
ಏ ಅದ್ದಿ, ಇಲ್ಲಾಂದ್ರೆ ಕೈ ಹಂಗೆ ಇದಾಗ್ಬಿಡುತ್ತದು.
ಈಗ ತಾಣ ತಾಣ ಅಂತ ನೋಡಮ್ಮ, ಅಲ್ಲಿ ಕಾಣಿಸ್ತದ?
ಹಾಂ, ಕಾಣಿಸ್ತಾ ರೆಡಿ ಇಲ್ಲಿ ತಾನೆ.
ಕಾಣಿಸ್ತಾ? ಈ ಬಟ್ಟೆ ಈ ನೋಡಿ, ಈಗ ಇದು ಎತ್ಕೋ.
ಹಾ, ಕಾಣಿಸ್ತು
ಈ ಶರ್ಟ್ ಎತ್ಕರ ಇದು.
ನೀನ್ ಇಲ್ಲಿ ಚುಚ್ಚಿದೆ ಅಷ್ಟೇ. ಇಲ್ಲಿನ ಓ ಇಲ್ಲಿ.
ಇನ್ನೊಂದು ಸಾರಿ ಉಬ್ಬಿಡ್ತೀನಿ, ಕೊಡ್ಲಿ.
ಅಂತ ಡ್ಯಾಡಿ ಬಾಯಿ ನೋಡ್ತಾನೆ.
ಒಂದೇ.
ನೋಡ್ದಾ? ಹೋಯ್ತೆಲ್ಲ ನೋಡ್ದಾ? ನೋಡಿ ಇವಾಗ ಹೋಯ್ತು ನೋಡೆಲ್ಲ, ನೋಡೆಲ್ಲ ಹೋಯ್ತು ನೋಡು.
ತಿಕ್ಕ ಬರ್ತಾರ
ಬ್ಯಾಟ್ರಿ ಹಾಕೊಂಡು ನೋಡ್ರಿ.
ಹೆಂಗ್ ಬಂದ್ಬಿಡ್ತು?
ನೋಡು.
ಹಾಂ, ಅದೇ ಹೋಯ್ತು ಬಿಡ್ದು.
ಹಾಂ.
ನೀನ್ ಯಾಕೆ ಅಪ್ಪ ಸಾಕು.
ಏ, ಅದು ಜಾಸ್ತಿ ಆಗೋಗ್ಬಿಡುತ್ತೆ ಆಮೇಲೆ.
ಹಾಂ, ಹೋಯ್ತು ನೋಡಿ ಇವಾಗ. ಹೋಯ್ತು ಬಿಡೆಲ್ಲ ಇವಾಗ.
ಎಲ್ಲಿ ಇವಾಗ ಗ್ರೀನ್ ಸ್ವಿಚ್? ಗ್ರೀನ್ ಸ್ವಿಚ್ಗೆ ಹೋಗೋದು ಬೇಡ ಅದೇ ಇಲ್ಲೇನು ನಂಗೊತ್ತು.
ಹೋಯ್ತು. ಹೋಯ್ತು ಬಿಡ, ಸರಿ ಮಾಡ್ಕೊಳ್ಳಿ ಹಿಂಗ, ಹೋಯ್ತು ಬಿಡಲ್ಲ.
ಹಿಂಗೊಂದ್ಸತಿ ಅನ್ನು, ಅದು ಹಿಂಗೊಂದ್ಸತಿ ಅನ್ನು, ಸರಿ ಹೋಯ್ತಾ? ಸರಿ ಹೋಗಿ, ಸರಿ ಹೋಗಿದೆ.
ಏ, ಎರಡು ಕೈಲಿ ಹಿಂಗೆ ಮಾಡು, ಕ್ಲಾಪ್ ಕೊಡು.
ಬಾ ಇಲ್ಲಿ.
ಏನೋ ಆಚರಣೆ ಮಾಡ್ತಾರೆ ಆಂಧ್ರನಲ್ಲಿ ಕೆಲವು ಮಕ್ಕಳಿಗೆ, ನಂಗೆ ಇದನ್ನ ಏನಂತಾರೆ ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಕರೆದಿದ್ರು, ಆ ಫಂಕ್ಷನ್ ಅಟೆಂಡ್ ಮಾಡಿದ್ದೆ.
ಆಗ್ದೆ ಎಲ್ಲ.
మనం కొంచెం హడావుడి లేకుండా అలా సైలెంట్గా చేసేసుకుంటే ఎలారా?
ಡ್ಯಾಡಿಯಾ?
ఆ.
ಅವನು
అయిపోయింది.
అయిపోయింది పువ్వులు.
ನಮ್ಮಮ್ಮ ಮೇಲಿದ್ರು ತೆಗಿತಾ ಇರ್ತಾನೆ.
ఓకే, వచ్చింది.
It's okay, మనం గొబ్బిళ్ళు అది చేయించాలి కదా.
వీడియో తీశాను నేను. నేను వీడియో తీశాను.
మళ్ళీ ఇప్పుడు 7:15 అయిపోయింది.
ನನ್ನ ಡ್ಯಾಡಿ ಬಂದ್ರು ಅನ್ಕೊಂಡೆ. ಕಾರ್ ನಮ್ ಸೇಮ್ ಅಲ್ಲ.
వీడియో తీశాను కదా, అందులో పిక్ తీసుకోవచ్చు.
ಸೊ ಎಲ್ಲ ಮಕ್ಕಳು ಹುಡುಗರನ್ನು ಸೇರಿಸ್ಬಿಟ್ಟು ಅಲ್ಲಿ ಲಾಸ್ಟಲ್ಲಿ ಹೂವನ ಹಾಕಿದ್ರು. ಫಸ್ಟ್ ಆ ಹುಡುಗಿಗೆ ಹಾಕಿದ್ವಿ ನಾವು.
Okay, from left to right. Turn that side, anyone?
అదిగో Sravanthi, నిన్ను చూడమని, నిన్ను బట్టి చేయమని.
Turn that side. Okay, everyone look at me. I will do. Then we'll got to know how to do. Okay, first one step. 1, 2, 1, 2. Okay, okay, come.
okay. గొబ్బియ్యలో గొబ్బియ్యలో
Yellow, make round, make it round, move. We have to move and make it round and clap.
గొబ్బియ్యలో గొబ్బియ్యలో
దుక్కు దుక్కు దున్నారంట, దుక్కు దున్నారంట, రాజావారి తోటలో జామ దుక్కు దున్నారంట.
దున్నారంట, దున్నారంట, రాజవారి తోటలో జామ దున్నారంట. అవునాటి అక్కల్లార చంద్రగిరి భామల్లార భామలగిరి గొబ్బిళ్ళోయ్ గొబ్బియ్యలో గొబ్బియ్యలో
అవునాటి అక్కల్లారా చంద్రగిరి బామల్లారా బామల సిరి గొబ్బియ్యలో. Have to move. గొబ్బియ్యలో, గొబ్బియ్యలో.
విత్తు
విత్తనం విత్తనం నాటారంట, ఏమి విత్తనం నాటారంట, రాజావారి తోటలో జామ విత్తనం నాటారంట.
ఏమి విత్తనం నాటారంట, రాజవారి తోటలో జామ విత్తనం నాటారంట. అవునాటి ఇదిగో ఇలా చూడండి, అవునాటి అక్కలారంటే బాగా అవునాటి అక్కలార చంద్రగిరి భామలార భామలగిరి గొబ్బిళ్ళోయ్ గొబ్బియ్యలో గొబ్బియ్యలో.
అవునాటి అక్కల్లారా చంద్రగిరి బామల సిరి గొబ్బిళ్ళు, బామల సిరి గొబ్బిళ్ళు. Have to move, move, move. గొబ్బియ్యలో. After planting seed, which will come for plantation? First we are planting seed. Next which will come?
Plant Sapling.
Flower.
Ha.
పువ్వు పువ్వు వచ్చిందంట, ఏమి పువ్వు వచ్చిందంట, రాజువారి తోటలో జామ పువ్వు
పువ్వు వచ్చిందంట, ఏమి పువ్వు వచ్చిందంట, రాజావారి తోటలో జామ పువ్వు వచ్చిందంట.
పోక్రి.
అవునాటి అక్కలార చంద్రగిరి భామల్లార భామలగిరి గొబ్బిళ్ళోయ్ గొబ్బియ్యలో గొబ్బియ్యలో.
అవునాటి అక్కల్లార చంద్రగిరి బామల్లార బామల సిరి గొబ్బిళ్ళు. Next which one will come?
So ಇವತ್ತಿನ ಸಂಕ್ರಾಂತಿ ಹಬ್ಬ ಹೀಗಿತ್ತು. The day was very good, fun filled, proper completely calorie, extra calorie day ಆಗಿತ್ತು. ಸೊ ನಿಮ್ಮ ವರ್ಷದ ಮೊದಲನೇ ಹಬ್ಬ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗೆ ಸಿಗ್ತೀನಿ ನಾವೊಂದು ವೀಡಿಯೋನಲ್ಲಿ. ಅಲ್ಲಿವರೆಗೂ ನೋಡ್ತಾರೆ D&T vlogs ಥರ. ಬಾಯ್ ಬಾಯ್.